ಕೆಲವೊಂದು ಅಧಿಕಾರಿಗಳಿಗೆ ಅಧಿಕಾರದ ದಾಹ ಎಷ್ಟಿರುತ್ತದೆ ಎಂದರೆ, ತಾವು ಏನು ಮಾಡಿದರೂ ಸರಿ, ಯಾರೂ ತಮಗೆ ಎದುರಾಡಬಾರದು ಎಂಬ ಅಹಂಕಾರ ಅವರಲ್ಲಿ ತುಂಬಿ ತುಳುಕುತ್ತಿರುತ್ತದೆ. ಅಂತಹ ಒಂದು ದೃಷ್ಟಾಂತವನ್ನು ಇಂದು ಒಂದು ಕಥೆಯ ಮೂಲಕ ತಿಳಿದುಕೊಳ್ಳೋಣ. ತಮಗೆ ತಿಳಿದಿರುವಂತೆ ನಾನು ತಮ್ಮೆಲ್ಲರ ಪ್ರೀತಿಯ ಬರಹಗಾರ ಒಂದಗದ್ದೆ ಗಣೇಶ್. ದಯಮಾಡಿ ಈ ಕಥೆಯನ್ನು ಕೇಳಿದವರು ಇದಕ್ಕೊಂದು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡಬೇಕಾಗಿ ಕೇಳಿಕೊಳ್ಳುತ್ತೇನೆ. ಇಂದು ನಾನು ಓದುತ್ತಿರುವ ಕಥೆಯ ಹೆಸರು ವಿಶೇಷ ತಪಾಸಣೆ. ಅದು ಸುಮಾರು 80ರ ದಶಕವಿರಬಹುದು. ರಾಜ್ಯದ ಎಲ್ಲೆಡೆ ಜೂನಿಯರ್ ಕಾಲೇಜುಗಳು ಪ್ರಾರಂಭವಾಗಿದ್ದವು. ಹಾಗಾಗಿ ಎಲ್ಲ ಕಾಲೇಜುಗಳಲ್ಲೂ ಸಂಬಂಧಪಟ್ಟ ಉಪನ್ಯಾಸಕರ ಕೊರತೆ ಎದ್ದು ಕಾಣುತ್ತಿತ್ತು. ನಮ್ಮ ಕಾಲೇಜು ಅಂತಹುದರಲ್ಲಿ ಒಂದು ಕಾಲೇಜಾಗಿತ್ತು. ಬಾಕಿ ಸೌಲಭ್ಯಗಳಿರಲಿ, ಅತಿ ಮುಖ್ಯವಾಗಿ ಬೇಕಾದ ಉಪನ್ಯಾಸಕರ ಕೊರತೆ ನಮ್ಮಲ್ಲಿ ಎದ್ದು ಕಾಣುತ್ತಿತ್ತು. ಅದರಲ್ಲೂ ವಿಜ್ಞಾನ ಉಪನ್ಯಾಸಕರ ಕೊರತೆ ಹೆಚ್ಚಾಗಿ ಕಾಡತೊಡಗಿತು. ಹಾಗಾಗಿ ಮಕ್ಕಳಲ್ಲಿ ಅಶಾಂತಿ ಹೆಚ್ಚಾಗಿ ಮುಷ್ಕರಗಳು ನಿರತರಾಗಿ ಕಾಲೇಜಿನ ವಾತಾವರಣವನ್ನೇ ಕೆಡಿಸತೊಡಗಿದರು. ನಮ್ಮ ಕಾಲೇಜಲ್ಲಿ ವಿಜ್ಞಾನ ವಿಭಾಗ ಪ್ರಾರಂಭವಾಗಿ 2 ವರ್ಷಗಳಾಯಿತು. ಜೀವಶಾಸ್ತ್ರ ಮತ್ತು ಕೆಮಿಸ್ಟ್ರಿ ವಿಭಾಗಕ್ಕೆ ಉಪನ್ಯಾಸಕರನ್ನೇ ನೇಮಿಸಿರಲಿಲ್ಲ. ಪ್ರಿನ್ಸಿಪಾಲರಿಗಂತೂ ಮೇಲಧಿಕಾರಿಗಳಿಗೆ ಬರೆದು ಬರೆದು ಸಾಕಾಗಿ ಹೋಯಿತು. ಸಹಜವಾಗಿ ವಿದ್ಯಾರ್ಥಿಗಳು ಖಾಸಗಿ ಪಾಠಕ್ಕಾಗಿ ಮನೆ ಮನೆಗೆ ಅಲೆಯತೊಡಗಿದರು. ಕಾಲೇಜಿನ ಪಾಠಕ್ಕಿಂತ ಹೆಚ್ಚಾಗಿ ಖಾಸಗಿ ಪಾಠದ ಹಾವಳಿಯೇ ಜಾಸ್ತಿ ಆಗತೊಡಗಿತು. ಈ ಮಧ್ಯೆ ಇದ್ದ ಒಬ್ಬಿಬ್ಬರು ಉಪನ್ಯಾಸಕರು ಕೂಡ ವರ್ಗಾವಣೆ ಮಾಡಿಸಿಕೊಂಡು ಹೋದರು. ಸಹಜವಾಗಿ ರೊಚ್ಚಿಗೆದ್ದ ವಿದ್ಯಾರ್ಥಿಗಳು ಮತ್ತು ಪೋಷಕರ ಗಲಾಟೆಯಿಂದ ಕಾಲೇಜಿನ ವಾತಾವರಣ ಪೂರ್ಣವಾಗಿ ಕದಡಿ ಹೋಯಿತು. ಅಂದಿನ ನಿರ್ದೇಶಕರಾಗಿದ್ದ ಪ್ರಭಾಕರ್ ಅವರು ತಾವು ತುಂಬ ಸ್ಟ್ರಿಕ್ಟ್ ಅಧಿಕಾರಿ, ತಮ್ಮ ಅಧಿಕಾರದಿಂದ ಏನನ್ನು ಬೇಕಾದರೂ ಸಾಧಿಸಬಹುದು, ಏನು ಬೇಕಾದರೂ ಮಾಡಬಹುದು ಎಂದು ತಿಳಿದುಕೊಂಡಿದ್ದರು. ಹಾಗಾಗಿ ಅವರು ತಮ್ಮನ್ನು ತಾವೇ ಟೈಗರ್ ಪ್ರಭಾಕರ್ ಎಂದು ಕರೆದುಕೊಳ್ಳುತ್ತಿದ್ದರು. ತಾವು ಹೋದ ಕಡೆಯಲ್ಲೆಲ್ಲ ತಮ್ಮ ದರ್ಪವನ್ನು ತೋರಿಸುತ್ತಿದ್ದರೆ ವಿನಾ ಯಾವ ಫಲಿತಾಂಶವೂ ಬರುತ್ತಿರಲಿಲ್ಲ. ಅವರ ಅವಧಿಯಲ್ಲಿ ಯಾವುದೇ ಒಂದು ಕೆಲಸವೂ ಕೂಡ ನೆಟ್ಟಗೆ ನಡೆಯುತ್ತಿರಲಿಲ್ಲ. ಅವರ ಕಚೇರಿಯಲ್ಲಿ ಲಂಚಕೋರರ ಹಾವಳಿಯೇ ಇತ್ತು ಅಷ್ಟು. ಹಾಗಾಗಿ ಒಂದೇ ಒಂದು ಫೈಲ್ ಕೂಡ ಮೂವ್ ಆಗುತ್ತಿರಲಿಲ್ಲ. ತಮ್ಮ ಕಚೇರಿಯನ್ನೇ ಸರಿಪಡಿಸಿಕೊಳ್ಳಲಾಗದ ಟೈಗರ್ ಪ್ರಭಾಕರ್ ರಾಜ್ಯದೆಲ್ಲೆಡೆ ಇರುವ ಕಾಲೇಜುಗಳನ್ನು ಸರಿಪಡಿಸಲು ಹೊರಟರು. ಅಲ್ಲಿಂದ ಹೊರಟ ಪ್ರಭಾಕರ್ ಅವರು ನೇರವಾಗಿ ನಮ್ಮ ಕಾಲೇಜಿಗೆ ಬಂದರು. ನಮ್ಮ ಕಾಲೇಜಿನಲ್ಲಿ ಎಲ್ಲ ಉಪನ್ಯಾಸಕರ ಕೊಠಡಿಗಳಿಗೆ ಭೇಟಿ ಕೊಡುತ್ತಾ ಪ್ರತಿಯೊಬ್ಬನು ಉಪನ್ಯಾಸಕರನ್ನು ವಿವಿಧ ರೀತಿಯಲ್ಲಿ ತರಾಟೆಗೆ ತೆಗೆದುಕೊಂಡರು. ನೀವು ಪಾಠ ಮಾಡುತ್ತಿರುವುದು ಸರಿಯಿಲ್ಲ, ಸರಿಯಾಗಿ ನೋಟ್ಸ್ ಆಫ್ ಲೆಸನ್ನನ್ನು ಬರೆದಿಲ್ಲ. ನೀವು ಮಾಡುವ ಕ್ರಮವೇ ಇದಲ್ಲ, ನಿಮ್ಮ ಮೇಲೆ ಆ್ಯಕ್ಷನ್ ತೆಗೆದುಕೊಳ್ಳುತ್ತೇನೆ ಎಂದು ಹುಡುಗರ ಎದುರಿನಲ್ಲೇ ಬಾಯಿಗೆ ಬಂದು ಮಾತನಾಡುತ್ತಾ ಇಡೀ ಕಾಲೇಜಿಗೆ ಒಂದು ರೌಂಡ್ ಹೋಗಿ ಬಂದರು. ಹೀಗೆ ಎಲ್ಲ ತರಗತಿಗಳಿಗೂ ಹೋಗಿ ಅನವಶ್ಯಕವಾಗಿ ಶಿಕ್ಷಕರ ಪಾಠಗಳಲ್ಲಿ ತಲೆ ಹಾಕಿ ಪ್ರಿನ್ಸಿಪಾಲರ ಕೊಠಡಿಗೆ ಬರುವಾಗ ಸುಮಾರು 2 ಗಂಟೆಯಾಗಿತ್ತು. ಆ ಯಮಗಂಡ ಕಾಲದಲ್ಲಿ ಉಪನ್ಯಾಸಕರ ಸಭೆಯನ್ನು ಕರೆಯಲಾಯಿತು. ಅಲ್ಲಿಯೂ ಕೂಡ ಉಪನ್ಯಾಸಕರಿಗೆಲ್ಲ ಮನಬಂದಂತೆ ಮಾತನಾಡುತ್ತಾ ತಮ್ಮ ಪ್ರತಾಪವನ್ನು ತೋರಿಸುತ್ತಿದ್ದರು. ಕೊನೆಗೆ ಪ್ರಿನ್ಸಿಪಾಲರ ಕಡೆಗೆ ತಿರುಗಿ, ನಿಮ್ಮ ಕಾಲೇಜಿನ ಬಗ್ಗೆ ನಮಗೆ ಸಾಕಷ್ಟು ದೂರುಗಳು ಬಂದಿವೆ. ನಾನು ಒಂದು ಸುತ್ತು ಹೋಗಿ ಬಂದಾಗ ಅದು ನಿಜವೆಂದು ತಿಳಿಯಿತು. ಯಾವ ಉಪನ್ಯಾಸಕರಿಗೂ ನೆಟ್ಟಗೆ ಪಾಠ ಮಾಡಲು ಬರುವುದಿಲ್ಲ. ವಿದ್ಯಾರ್ಥಿಗಳಲ್ಲಿ ಅಶಿಸ್ತು ತಾಂಡವಾಡುತ್ತಿದೆ. ತರಗತಿಗಳಿಗೆ ಹೋದರೆ ಅವುಗಳು ಕ್ಲಾಸೋ ಅಥವಾ ಸಂತೆ ಮೈದಾನವೋ ಎಂದು ಅನುಮಾನ ಬರುತ್ತಿದೆ ಎಂದು ಗರ್ಜಿಸಿದರು. ನಮ್ಮ ಉಪನ್ಯಾಸಕರು ಕ್ರಮಬದ್ಧವಾಗಿಯೇ ಪಾಠ ಮಾಡುತ್ತಿದ್ದಾರೆ. ನಮ್ಮ ಕಾಲೇಜಿನಲ್ಲಿ ಕೆಮಿಸ್ಟ್ರಿ ಮತ್ತು ಬಯಾಲಜಿಗಳು ಬಿಟ್ಟು ಮತ್ತೆಲ್ಲ ಪಾಠಗಳು ಚೆನ್ನಾಗಿಯೇ ನಡೆಯುತ್ತಿವೆ. ಆ ಎರಡು ವಿಷಯಗಳಿಗೆ ಎಷ್ಟು ಕೇಳಿಕೊಂಡರೂ ನೀವು ಉಪನ್ಯಾಸಕರು ನೇಮಕ ಮಾಡಿಲ್ಲ. ಪ್ರಿನ್ಸಿಪಾಲರು ತಮ್ಮ ಸಮಸ್ಯೆಯನ್ನು ನೇರವಾಗಿ ಜಾಡಿಸಿದರು. ಉಪನ್ಯಾಸಕರಿಲ್ಲದ ವಿಷಯಗಳ ಬಗ್ಗೆ ಚರ್ಚಿಸುವುದು ಬೇಡ, ಆದರೆ ಉಪನ್ಯಾಸಕರು ಬೋಧಿಸುತ್ತಿದ್ದ ತರಗತಿಗಳ ಬಗ್ಗೆ ನೆಟ್ಟಗೆ ಮಾತನಾಡುವುದನ್ನು ಕಲಿಯಿರಿ. ಟೈಗರ್ ಆವೇಶ ಬಂದವರಂತೆ ಗರ್ಜಿಸಿದರು. ಸ್ವಾಮಿ, PUC ಪಾಸಾಗಬೇಕಾದರೆ ಎಲ್ಲ ವಿಷಯಗಳಲ್ಲೂ ಪಾಸಾಗಬೇಕು. ಕೆಮಿಸ್ಟ್ರಿ ಮತ್ತು ಬಯಾಲಜಿಗಳಲ್ಲಿ ಅನುತ್ತೀರ್ಣರಾದರೆ ಅವರು ಅನುತ್ತೀರ್ಣರಾದಂತೆಯೇ ಎಂಬುದು ನಿಮಗೂ ಗೊತ್ತಿರಬಹುದು. ಉಪನ್ಯಾಸಕರಿಲ್ಲದಿದ್ದುದರಿಂದ ನಾವು ಆ ವಿದ್ಯಾರ್ಥಿಗಳನ್ನು ಹೇಗೆ ನಿಭಾಯಿಸುವುದು? ಕೊನೆಯಲ್ಲಿ ಕುಳಿತಿದ್ದ ಇತಿಹಾಸ ಉಪನ್ಯಾಸಕ ಕರಿಯಪ್ಪ ಒಂದು ಹರಿತವಾದ ಬಾಣವನ್ನು ಎಸೆದೇ ಬಿಟ್ಟ. ಇತಿಹಾಸ ತರಗತಿಗೆ ಹೋಗಿ ಅವರ ಮುಂದೆ ಅದಾಗಲೇ ಮಕ್ಕಳಿಂದ ಮಂಗಳಾರತಿ ಮಾಡಿಸಿಕೊಂಡು ಬಂದಿದ್ದ ಸಾಹೇಬರು ಈಗ ಸಂಬಂಧಪಟ್ಟ ಉಪನ್ಯಾಸಕನ ಇರಿತದಿಂದ ಮತ್ತಷ್ಟು ಕೋಪಗೊಂಡರು. ನೀವೆಲ್ಲರೂ ತುಂಬ ಮಿತಿಮೀರಿ ಹೋಗಿದ್ದೀರಿ. ನಾನು ಯಾರು, ನನ್ನ ಪವರ್ ಏನು ಎಂಬುದನ್ನು ಪರಿಜ್ಞಾನ ಇದೆಯೇ ನಿಮಗೆ? ಪ್ರಿನ್ಸಿಪಾಲರಾದಿಯಾಗಿ ಎಲ್ಲರನ್ನೂ ಈಗಿಂದೀಗಲೇ ಅಮಾನತಿನಲ್ಲಿಡುತ್ತೇನೆ, ಹುಷಾರ್ ಎನ್ನುತ್ತಾ ಮತ್ತೊಮ್ಮೆ ಗರ್ಜಿಸುತ್ತಾ ಬರೆಯಲು ಪ್ರಾರಂಭಿಸಿದರು. ಇದುವರೆಗೆ ತಾಳ್ಮೆಯಿಂದ ಕುಳಿತಿದ್ದ ಎಲ್ಲ ಉಪನ್ಯಾಸಕರು ಒಮ್ಮೆಲೆ ತಾಳ್ಮೆ ಕಳೆದುಕೊಳ್ಳುತ್ತಾ, ನಮ್ಮದು ಏನೂ ತಪ್ಪಿಲ್ಲದೆ ಹೋದಾಗ ಹೇಗೆ ನೀವು ನಮ್ಮನ್ನು ಅಮಾನತಿನಲ್ಲಿ ಮಾಡುತ್ತೀರಿ? ನಿಮಗೆ ಪವರ್ ಇದೆ ಅಂದರೆ ಏನೂ ಬೇಕಾದರೂ ಮಾಡಬಹುದು ಎಂದು ತಿಳಿದುಕೊಂಡಿರುವಿರಾ? ನಿಮ್ಮದೇನು ತೊಗಲಕನ ದರ್ಬಾರ? ಹಾಗೇನಾದರೂ ಮಾಡಿದರೆ ನೀವು ತಿರುಗಿ ಹೋಗುವಿರೆಂದು ಭಾವಿಸುವಿರಾ? ಒಳ್ಳೆಯ ಮಾತಿನಿಂದ ಹೇಳುತ್ತೇನೆ, ಕಾಲೇಜಿನ ಹಾಗೂ ನಮ್ಮ ಸಮಸ್ಯೆಗಳನ್ನು ಅರಿತು ಸೂಕ್ತ ರೀತಿಯಲ್ಲಿ ಪರಿಹಾರ ನೀಡಲು ಪ್ರಯತ್ನಿಸಿ. ಅದನ್ನು ಬಿಟ್ಟು ಅವುಗಳನ್ನು ಅರಿಕೆ ಮಾಡುತ್ತಿರುವ ನಮ್ಮ ಮೇಲೇನಾದರೂ ಅನವಶ್ಯಕವಾಗಿ ಕ್ರಮ ತೆಗೆದುಕೊಳ್ಳಲು ಹೋದರೆ ಪರಿಸ್ಥಿತಿ ನೆಟ್ಟಗಾಗಕ್ಕಿಲ್ಲ ಎಂದು ಎಲ್ಲರೂ ಒಟ್ಟಿಗೆ ಗರ್ಜಿಸಿದೆವು. ಈ ರೀತಿಯಲ್ಲಿ ನಮ್ಮ ಮತ್ತು ಅವರ ನಡುವೆ ಸಾಕಷ್ಟು ವಾಗ್ವಿವಾದಗಳು ನಡೆಯುತ್ತಿದ್ದವು. ಟೈಗರ್ ಸಾಹೇಬರು ಸಾಕಷ್ಟು ಬೆವರಿ ಏನು ಮಾಡಬೇಕೆಂದು ತೋಚದೆ ನೀರಿನಿಂದ ಹೊರಬಿದ್ದ ಮೀನಿನಂತೆ ವಿಲವಿಲ ಒದ್ದಾಡತೊಡಗಿದರು. ಆ ಹೊತ್ತಿಗೆ ಸರಿಯಾಗಿ ಕೊಠಡಿಯ ಬಾಗಿಲನ್ನು ಜೋರಾಗಿ ತಟ್ಟುತ್ತಿರುವ ಸಪ್ಪಳ ಕೇಳಿಸಿತು. ನಮಸ್ಕಾರ ಸಾರ್, ನಮಸ್ಕಾರ. ಅನಿರೀಕ್ಷಿತವಾಗಿ ಆಗಮಿಸಿದ ಇಬ್ಬರು ಪೊಲೀಸರನ್ನು ನೋಡಿ ಪ್ರಿನ್ಸಿಪಾಲರಿಗೂ ಹಾಗೂ ಅಲ್ಲಿ ನೆರೆದಿದ್ದವರೆಲ್ಲರಿಗೂ ಆಶ್ಚರ್ಯವಾಯಿತು. ಸಾರ್, ನಿಮ್ಮ ಕಾಲೇಜಿಗೇನು ತನಿಖೆ ಮಾಡುವುದಕ್ಕಿಂತ ಯಾರೋ ತನಿಖಾಧಿಕಾರಿಗಳು ಬಂದಿದ್ದಾರಂತಲ್ಲ, ಈಗ ಅವರು ಎಲ್ಲಿದ್ದೆ? ನಾನೇ ಡೈರೆಕ್ಟರ್ ಪ್ರಭಾಕರ್ ತನಿಖೆಗಾಗಿ ಬಂದಿರುತ್ತೇನೆ, ಏನಾಗಬೇಕಿತ್ತು? ಮಧ್ಯೆ ಬಾಯಿ ಹಾಕುತ್ತಾ ಡೈರೆಕ್ಟರ್ ಪ್ರಭಾಕರ್ ಅವರು ಆತಂಕದಿಂದ ಪ್ರಶ್ನಿಸಿದರು. ತಾವೇನು ತರಗತಿಗಳೆಲ್ಲ ಹೋಗಿ ಉಪನ್ಯಾಸಕರಿಗೆ ಮತ್ತು ಪ್ರಿನ್ಸಿಪಾಲರಿಗೆ ಅವಹೇಳನ ಮಾಡುವ ರೀತಿಯಲ್ಲಿ ವರ್ತಿಸಿದರಂತೆ. ಹಾಗಾಗಿ ವಿದ್ಯಾರ್ಥಿಗಳು ತುಂಬ ರೊಚ್ಚಿಗೆದ್ದಿದ್ದಾರೆ. ಅವರೆಲ್ಲ ಒಂದು ಗುಂಪು ಸೇರಿಕೊಂಡು ನಿಮ್ಮ ವಾಹನವನ್ನು ಅಟ್ಯಾಕ್ ಮಾಡಿ ನಿಮಗೆ ಥಳಿಸಬೇಕೆಂದು ತೀರ್ಮಾನಿಸಿದ್ದಾರೆ. ಈ ವಿಷಯ ಹೇಗೋ ನಮಗೆ ತಿಳಿದು ಬಂದಿದೆ. ನಮ್ಮ ಸಾಹೇಬರು ತಾವು ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕೆಂದು ತಿಳಿಸಿದ್ದಾರೆ. ತಾವೇನು ಭಯಪಡುವುದು ಬೇಡ, ಈ ಊರನ್ನು ಬಿಡುವವರೆಗೆ ನಾವು ನಿಮಗೆ ರಕ್ಷಣೆ ಕೊಡುತ್ತೇವೆ ಎಂದರು. ಉಪನ್ಯಾಸಕರ ಪ್ರತಿಕ್ರಿಯೆಗೆ ಅದಾಗಲೇ ಬೆವತು ಹೋಗಿದ್ದ ನಮ್ಮ ಡೈರೆಕ್ಟರ್ ಸಾಹೇಬರು ಈಗ ಸಂಪೂರ್ಣವಾಗಿ ಬೆವತು ತೊಯ್ದು ಹೋದರು. ತಮ್ಮ ತಪಾಸಣಾ ಕೆಲಸವನ್ನು ಅಲ್ಲಲ್ಲೇ ಮುಗಿಸಿದರು. ಉಪನ್ಯಾಸಕರ ಮತ್ತು ಪ್ರಿನ್ಸಿಪಾಲರ ಮೇಲೆ ತೆಗೆದುಕೊಳ್ಳಬೇಕೆಂದ ಕ್ರಮಗಳೆಲ್ಲ ಎಲ್ಲೋ ಮಾಯವಾಗಿ ಹೋದವು. ಸದ್ಯ ಈ ಊರನ್ನು ಬಿಟ್ಟರೆ ಸಾಕೆನಿಸಿತ್ತು. ಕಾಲೇಜಿನಲ್ಲಿ ಉಪನ್ಯಾಸಕರು ಮತ್ತು ಪ್ರಾಂಶುಪಾಲರು ಸಮರ್ಪಕವಾಗಿ ಕೆಲಸ ಮಾಡುತ್ತಿದ್ದಾರೆ. ಕಾಲೇಜಿಗೆ ಅವಶ್ಯಕತೆ ಇರುವ ಕೆಮಿಸ್ಟ್ರಿ ಮತ್ತು ಬಯಾಲಜಿ ಉಪನ್ಯಾಸಕರನ್ನು ಆದಷ್ಟು ಬೇಗ ಕಳುಹಿಸುವ ವ್ಯವಸ್ಥೆ ಮಾಡಬೇಕು ಎಂದು ಟಿಪ್ಪಣಿಯನ್ನು ತಾವೇ ಸ್ವತಃ ಬರೆದು ಅದಕ್ಕೆ ಸಹಿ ಹಾಕಿದರು. ನಂತರ ಅದೇ ಪ್ರಿನ್ಸಿಪಾಲರ ಮತ್ತು ಉಪನ್ಯಾಸಕರುಗಳ ರಕ್ಷಣೆಯಲ್ಲಿ ಊಟೋಪಚಾರಗಳನ್ನು ಸ್ವೀಕರಿಸಿ ತಮ್ಮ ವಾಹನವನ್ನು ಹತ್ತಿದರು. ನಮ್ಮ ಕಾಲೇಜಿನ ಸರಿಹದ್ದನ್ನು ಖಾಲಿ ಮಾಡಿ ಊರಿನ ಗಡಿಯನ್ನು ದಾಟಿದಾಗ ಅವರಿಗೆ ಮರಳಿ ಜೀವ ಬಂದಂತಾಗಿತ್ತು. ಮುಂದಿನ ದಿನಗಳಲ್ಲಿ ನಮ್ಮ ಡೈರೆಕ್ಟರ್ ಸಾಹೇಬರು ನಿವೃತ್ತಿಯಾಗುವವರೆಗೂ ನಮ್ಮ ಕಾಲೇಜಿಗೆ ತಪಾಸಣೆಗೆ ಬರುವುದರಲ್ಲಿ ಇತ್ತ ಕಡೆ ತಿರುಗಿಯೂ ನೋಡಲಿಲ್ಲ. ನಮ್ಮ ವಿದ್ಯಾರ್ಥಿಗಳನ್ನು ನೆನೆಸಿಕೊಂಡ್ರೆ ಈಗಲೂ ಕನಸಿನಲ್ಲಿಯೂ ಬಹುಶಃ ಬೆವರುತ್ತಿರಬಹುದೋ ಏನೋ.